ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಾ ನಂದಗಡ ಗ್ರಾಮದಿಂದ ಕಾಣೆಯಾಗಿದ್ದ ಮಹಿಳೆಯ ಮೃತದೇಹವು ಉತ್ತರ ಕನ್ನಡ ಜಿಲ್ಲೆಯ ರಾಮನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸೇತುವೆ ಕೆಳಗೆ ಪತ್ತೆಯಾಗಿದ್ದು, ಕೊಲೆಯಾಗಿರಬಹುದೆಂಬ ಬಗ್ಗೆ ದೂರು ದಾಖಲಾಗಿದೆ. ಮೃತರ ದೇಹದ ಮೇಲೆ ಕಲ್ಲನ್ನಿರಿಸಿ ನೀರಿನಲ್ಲಿ ಮುಳುಗಿಸಲು ಪ್ರಯತ್ನಿಸಿರುವ ಕುರುಹುಗಳು ಕಂಡುಬಂದಿವೆ. ಮೃತ ಮಹಿಳೆಯನ್ನ ನಂದಗಡ ನಿವಾಸಿ ಶ್ರೀಮತಿ ಅಶ್ವಿನಿ ಬಾಬುರಾವ್ ಪಾಟೀಲ್ ಎಂದು ಗುರುತಿಸಲಾಗಿದೆ. ಈ ಬಗ್ಗೆ ಅವರ ಪುತ್ರ ಆಶೀರ್ವಾದ್ ಪಾಟೀಲ್ ರಾಮನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಅಶ್ವಿನಿ ಪಾಟೀಲ್ ಅಕ್ಟೋಬರ್ 2, 2025ರಂದು ಕಕ್ಕೇರಿಯ ಬಿಷ್ಟಾದೇವಿ ಜಾತ್ರೆಗೆ ತೆರಳಿದ್ದರು. ಆದರೆ ಅವರು ಮರಳಿ ಮನೆಗೆ ಬಾರದ ಕಾರಣ ಅಕ್ಟೋಬರ್ 4ರಂದು ನಂದಗಡ ಪೊಲೀಸ್ ಠಾಣೆಯಲ್ಲಿ ಕಾಣೆಯಾಗಿರುವ ಬಗ್ಗೆ ದೂರು ದಾಖಲಾಗಿತ್ತು. ತಮ್ಮ ತಾಯಿಯವರಿಗಾಗಿ ಹುಡುಕಾಟ ನಡೆಯುತ್ತಿದ್ದಾಗಲೇ ದಿನಾಂಕ ಅಕ್ಟೋಬರ್ 5, 2025ರಂದು ಶವವೊಂದು ಪತ್ತೆಯಾದ ವಿಷಯ ತಿಳಿಸಿದ್ದಾರೆ. ಪತ್ತೆಯಾದ ಶವವನ್ನು ಪರಿಶೀಲಿಸಿದಾಗ ಅದು ತಮ್ಮ ತಾಯಿ ಅಶ್ವಿನಿ ಪಾಟೀಲ್ ಅವರ ಶವ ಎಂದು ಅವರ ಮಗ ಖಚಿತಪಡಿಸಿದ್ದಾರೆ. ಮೃತದೇಹದ ಮೇಲೆ ತಲೆ ಹಾಗೂ ಮುಖದ ಭಾಗದಲ್ಲಿ ಗಾಯಗಳಾಗಿದ್ದು, ಕೆಲವು ಭಾಗಗಳನ್ನು ಜಲಚರಗಳು ತಿಂದಿದ್ದವು. ಶವವು ನೀರಿನಲ್ಲಿ ತೇಲಬಾರದೆಂದು ಯಾರೋ ಅಪರಿಚಿತ ವ್ಯಕ್ತಿಗಳು ಶವದ ಮೇಲೆ ಕಲ್ಲನ್ನು ಇರಿಸಿರುವುದು ಕಂಡುಬಂದಿದೆ. ಯಾರೋ ವ್ಯಕ್ತಿಗಳು ನನ್ನ ತಾಯಿಯವರನ್ನ ಯಾವುದೋ ಕಾರಣಕ್ಕೆ ಕೊಲೆ ಮಾಡಿ ಶವವನ್ನು ಇಲ್ಲಿ ಎಸೆದಿದ್ದಾರೆ ಎಂದು ಆಶೀರ್ವಾದ್ ಪಾಟೀಲ್ ಅವರು ದೂರಿನಲ್ಲಿ ಗಂಭೀರ ಆರೋಪ ಮಾಡಿದ್ದಾರೆ. ರಾಮನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.